ನಮಸ್ಕಾರ ವೀಕ್ಷಕರೇ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ಸ್ವಾಗತ ಹೇಳ್ತಾ, ಸೊ ನಾನು ಇವತ್ತಿನ ದಿನ ತೋರಿಸ್ಕೊಡೋದಕ್ಕೆ ಬಂದಿರತಕ್ಕಂಥ ಒಂದು ಗಿಡ, ಸಸ್ಯ, ಮರ, ತುಂಬ ದೊಡ್ಡದಾಗಿ ಮರವಾಗಿ ಬೆಳೀತದೆ ಇದು. ಸೊ ಇದು ಮತ್ತಿ ಮರ ಅಂತ, ಮತ್ತಿ ಅಂತ ಕರೀತಾರೆ ಇದನ್ನು. ಸೊ ನೋಡಿ, ಎಲೆಗಳು ತುಂಬ ಉದ್ದವಾಗಿದ್ದಾವೆ, ನೇರಳೆ ಎಲೆ ಥರನೇ ಇದೊಂದು ಎಲೆಗಳಿದೆ ನೋಡಿ. ಇದನ್ನು ಆಡು ಭಾಷೆಯಲ್ಲಿ ಕೂಡುಮತ್ತಿ ಅಂತಲೂ ಸಹ ಕರೀತಾರೆ. ಸೊ ಇದರ ಒಂದು ಔಷಧಿ ಗುಣ ಏನಪ್ಪ ಅಂತ ನಾವು ತಿಳ್ಕೊಳ್ಳೋದಾದರೆ, ಸೊ ಇದನ್ನು ಹಿಂದಿನ ಕಾಲದ ಆಯುರ್ವೇದದಲ್ಲಿ ಕಾಲುಗಳ ಮೂಳೆ ಮುರಿದಂಥ ಸಂದರ್ಭದಲ್ಲಿ ಇದನ್ನು ಜೋಡಣೆಗೋಸ್ಕರ ಒಂದು ಪೌಡ್ರು ಮಾಡಿ ಅದನ್ನು ಒಂದು ಮಟ್ಕೋಳಿ ಮೊಟ್ಟೆನಲ್ಲಿ ಹಾಕಿ ಕಲಸಿ ಆ ಒಂದು ಮೂಳೆ ಮುರಿದಿರ್ತಕ್ಕಂಥ ಜಾಗಕ್ಕೆ ಹಚ್ಚಿಬಿಟ್ಟು ಪಟ್ಟಂತ ಹಾಕ್ತಾಯಿದ್ರು. ಸೊ ನೋಡಿದ್ರಲ್ಲ, ಅವು ಆ ಪಟ್ಟನ್ನು ಹಾಕ್ದಂಥ ಸಂದರ್ಭದಲ್ಲಿ ಆ ಒಂದು ಮೂಳೆಗಳು ಜೋಡಣೆ ಆಗ್ತಾಯಿದ್ವು ಅಂತ ಇಂದಿಗೂ ಸಹ ನಡೀತಾ ಇದೆ. ಆದರೆ ಈ ಒಂದು ಇಂಗ್ಲೀಷ್ ಮೆಡಿಸನ್ ಯುಗದಲ್ಲಿ ಅದು ಕಣ್ಮರೆನೇ ಆಗ್ತಾಯಿದೆ. ಸೊ ಅದೇನೇ ಇರಲಿ, ಸೊ ನನ್ನ ಒಂದು ವಿಡಿಯೋದಿಂದ ನಿಮಗೆ ಏನಾದರೂ ಅನಾನುಕೂಲ ಆಗಲಿ ಅನುಕೂಲ ಆಗಲಿ ಆಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಇಲ್ಲಿನವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಒಂದು ಗಂಟೆಯನ್ನು ಒತ್ತಿ ಹೊಸ ಹೊಸ ವೀಡಿಯೋಗಳನ್ನ ನೋಡೋದಕ್ಕೆ ಅನುವು ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.